ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಕೋಟ್ಯಾಂತರ ಭಕ್ತಾದಿಗಳ ನಂಬಿಕೆಯ ದೇವರಾದಂತ ತಿರುಪತಿ ತಿರುಮಲ ಒಂದು ದೇವಸ್ಥಾನದಲ್ಲ ತಯಾರು ಮಾಡುವಂತಹ ಈ ಪ್ರಸಾದದಲ್ಲಿ ದನದ ಕೊಬ್ಬಿನ ಅಂಶ ಮತ್ತು ಮೀನಿನ ಎಣ್ಣೆಯನ್ನು ಕಲಬೆರಕೆ ಮಾಡ್ತಾರೆ ಏನ್ ಸರಬರಾಜು ಇದೆ ಗುತ್ತಿಗೆದಾರ ಏನು ಪಡೆದಾದ್ರೆ ಆ ಗುತ್ತಿಗೆದಾರರು ಆ ಹಿಂದೆ ಇದ್ದಂತ ಯಾರು ಯಾರು ಜಗನ್ಮೋಹನ್ ರೆಡ್ಡಿ ಸರ್ಕಾರ ವೈಎಸ್ಆರ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದರಲ್ಲಿ ಕಲಬೆರಕೆ ತುಪ್ಪ ಕಲಬೆರೆಕೆ ದನದ ಕೊಬ್ಬು ಮತ್ತೆ ಮೀನಿನನ್ನೇ ಮಿಕ್ಸ್ ಮಾಡಿ ಕಲಬೆರೆಕೆ ಮಾಡಿ ಭಕ್ತಾಧಿಗಳಿಗೆ ಲಡ್ಡನ್ನು ತಯಾರು ಮಾಡಿ ಏನು ಇವತ್ತು ವಿತರಣೆ ಮಾಡ್ತಾ ಇದ್ದಾರೆ ಅಂತೇಳಿ ಹಾಲಿ ಸರ್ಕಾರ ಏನಿದೆ ಇವತ್ತು ಚಂದ್ರಬಾಬು ನಾಯ್ಡು ಅವರು ಆರೋಪ ಮಾಡಿದ್ದಾರೆ ಈ ಆರೋಪ ಸತ್ಯಾಸತ್ಯತೆ ಏನು ಯಾಕೆ ಇವಾಗ ಆರೋಪ ಮಾಡ್ತಾ ಇದ್ದಾರೆ ಹಿಂದೆ ವಿರೋಧ ಪಕ್ಷ ಇಲ್ಲ ಇರ್ಬೋದು ಅದೇ ಅವ್ರ ಆರೋಪ ಮಾಡ್ಬೋದಾಗಿತ್ತಲ್ಲ ಯಾವುದೇ ವಸ್ತು ಒಂದು ಆಹಾರ ಬಂದು ನಾವು ಪ್ರಸಾದನ ವಿನಿಯೋಗ ಏನ್ ಮಾಡ್ತೀವಿ ದೇವಸ್ಥಾನದಲ್ಲಿ ಇರ್ಬೋದು ಬೇರೆ ಕಡೆ ಇರ್ಬೋದು ಆ ಪ್ರಸಾದನ ವಿನಿಯೋಗ ಮಾಡುವಾಗ ಅದನ್ನು ಮುಂಜಾಗ್ರತವಾಗಿ ಅದನ್ನು ತನಿಖೆ ಮಾಡುವಂತ ಒಂದು ಸಮಸ್ಯೆ ಇರ್ತದೆ ಕ್ವಾಲ್ಟಿ ಕಂಟ್ರೋಲ್ ಅಂತೇಳಿ ಆ ಕ್ವಾಲ್ಟಿ ಕಂಟ್ರೋಲರ್ ಸಹ ಆ ಗುತ್ತಿಗೆದಾರರು ಮತ್ತು ವೈಎಸ್ಆರ್ ಕಾಂಗ್ರೆಸ್ ಜೊತೆ ಶಾಮೀಲಾಗಿದ್ದ ಇದು ಸತ್ಯಾನ ಇಲ್ಲ ಅಸತ್ಯನ ಯಾಕಂದ್ರೆ ಇದು ನನ್ನ ಪ್ರಶ್ನೆ ಅಲ್ಲ ಇಡೀ ಪ್ರಪಂಚದಲ್ಲಿ ಶ್ರೀಮಂತ ದೇವರು ಅಂತ ಹೇಳಿದ್ರೆ ನಮ್ಮ ಬಾಲಾಜಿ ವೆಂಕಟಮಣ ಸ್ವಾಮಿ ಯಾಕಂದ್ರೆ ಅವ್ರ ದರ್ಶನ ಪಡಿಬೇಕಂದ್ರೆ ಪುಣ್ಯ ಮಾಡಿರ್ತಾರೆ ಮೂರು ದಿನ ನಾಲ್ಕು ದಿನ ಕೆಲಸ ಕಾರ್ಯ ಬಿಟ್ಟು ಸೆಡ್ಗಳಲ್ಲಿ ಇರ್ತಾರೆ ಜನಸಾಮಾನ್ಯರು ಕಾಲ್ನಡಿಗೆ ಜಾತಲ್ಲಿ ಸುಮಾರು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಅಲ್ಲ ನೂರಾರು ಇನ್ನೂರು ಕಿಲೋಮೀಟರ್ ಮುನ್ನೂರು ಕಿಲೋಮೀಟರ್ ಆರ್ನೂರು ಕಿಲೋಮೀಟರ್ ಇಂದ ನಡ್ಕೊಂಡ್ ಬರ್ತಾ ಇದಾವೆ ಅಂತಹ ಭಕ್ತಾಧಿಕಾ ಭಕ್ತಾಧಿಕಾರಿಗಳೇ ಅಗಾತಕಾರಿ ಸುದ್ದಿ ನೀನು ಏನ್ ಚಂದ್ರಬಾಬು ನಾಯ್ಡು ಅವರು ಕೊಟ್ಟಿದ್ದಾರೆ ಇದು ಸತ್ಯನ ಅಸತ್ಯನೋ ದೇವರನೇ ಗೊತ್ತಾಗ್ತಾ ಇಲ್ಲ ಯಾಕಂದ್ರೆ ದೇವರು ಒಬ್ಬರು ಇದ್ದಾರೆ ಅನ್ನೋ ಸತ್ಯ ಇದ್ರೆ ಭಕ್ತಾದಿಗಳಿಗೆ ದೇವರ ಮೇಲೆ ನಂಬಿಕೆ ಅನ್ನೋದಿದ್ರೆ ಈ ಒಂದು ಲಾಡಲ್ಲಿ ಯಾರೇ ಕಲಬೆರಕೆ ಮಾಡಿದ್ರೆ ಅವ್ರ ವಂಶ ನಾಶ ಆಗ್ಬಿಡ್ತದೆ ಯಾಕಂದ್ರೆ ಒಬ್ಬರದು ಇಬ್ಬರದಲ್ಲ ಇದು ಯಾಕಂದ್ರೆ ನಂಬಿಕೆ ಮೇಲೆ ದೇವರು ಇರೋದು ನಾವೇನು ಕೋಟ್ಯಾಧಿಪತಿಗಳೆಲ್ಲ ಹೋಗ್ತಾರಿಗೆ ಬಡವರು ಕೂಲಿ ಮಾಡೋರು ಹೋಗ್ತಾ ಇದ್ದೀವಿ ಕೋಟ್ಯಾಧಿಪತಿಗಳು ಕ್ಯೂರಲ್ಲಿ ಹೋಗ್ತಾರೆ ಕ್ಯೂದಲ್ಲಿ ಬರ್ತಾರೆ ಅದಕ್ಕೋಸ್ಕರ ತಿರುಮಲ ತಿರುಪತಿ ಒಂದು ದೇವಸ್ಥಾನದ ಮೇಲೆ ಇವತ್ತು ಹಾಲಿ ಸರ್ಕಾರ ಚಂದ್ರಬಾಬು ನಾಯ್ಡು ಅವರು ಏನು ಆರೋಪ ಮಾಡಿದ್ದಾರೆ ಈ ಆರೋಪ ಸತ್ಯಾಸತ್ಯತೆ ಏನಂತ ತಿಳಿಯಲು ಇಲ್ಲ ಸಿ ಬಿ ಐಗೆನೋ ಕೊಡಿ ಇಲ್ಲ ಬೇರೆ ಯಾವ ಸಮಸ್ಯೆ ತನಕ ಸಮಸ್ಯೆ ಇದೆ ಪಾರದರ್ಶಕವಾಗಿ ಆಗಬೇಕು ಇವಾಗೇನು ಆರೋಪ ಮಾಡಿದರೆ ಆ ಆರೋಪ ಸುಳ್ಳು ಅಂತ ಗೊತ್ತಾದ್ರೆ ದೇವರಾಣಿಗಳಿದ್ರೆ ಆ ದೇವರೇ ಅವ್ರಿಗೆ ಶಿಕ್ಷೆ ಕೊಟ್ಟು ಜನಸಾಮಾನ್ಯರ ಸಾರ್ವಜನಿಕವಾಗಿ ಅವ್ರಿಗೆ ಭಕ್ತಾದಿಗಳಿಗೆ ಶಿಕ್ಷೆ ಕೊಡ್ತಾರೆ ಆದ್ರೆ ಹಿಂದೆ ಏನು ಜಗನ್ಮೋಹನ್ ರೆಡ್ಡಿ ಏನಾದ್ರು ತಪ್ಪು ಮಾಡಿದರೆ ಅವ್ರಿಗೂ ಸಹ ಸಾರ್ವಜನಿಕವಾಗಿ ಆ ದೇವ್ರ ಶಿಕ್ಷೆ ಕೊಡೋಕನ್ನ ಭಕ್ತಾದಿಗಳಿಗೆ ಶಿಕ್ಷೆ ಕೊಡಲಿ ಈ ಸತ್ಯಾಸತ್ಯತೆ ಹೊರಬರಲಿ ಜನಸಾಮಾನ್ಯರು ಮತ್ತು ಭಕ್ತಾದಿಗಳ ಮೇಲೆ ಅಗಾತಗಾರಿ ಈ ಸುದ್ದಿಯನ್ನ ಏನಾಗಿದೆ ಅನ್ನೋದು ಸತ್ಯಾಸತ್ಯತೆ ತಿಳಿಬೇಕಂತೇಳಿ ಈ ಮೂಲಕ ಸರ್ಕಾರವನ್ನು ಮತ್ತೆ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರಪತಿಗಳನ್ನು ನಾವು ಒತ್ತಾಯ ಮಾಡ್ತಾ